ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪಿ ಡಿ ಒ ಪರೀಕ್ಷೆಯನ್ನು ಬರೆದಿದ್ದಂಥ ಆಸ್ಪಿರೆಂಟ್ಸ್ ಎಲ್ಲರೂ ಕೂಡ ಈಗ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಕಾರಣ ಈಗ ಮೂರ್ನಾಲ್ಕು ತಿಂಗಳಾಯ್ತು ಆಲ್ರೆಡಿ ಒನ್ ಥರ್ಡ್ ಲಿಸ್ಟ್ ಬಿಟ್ಟು ವೆರಿಫಿಕೇಶನ್ ಆಗಿ ಎಲ್ಲವೂ ಕೂಡ ತುಂಬಾ ಟೈಮ್ ಆಯಿತು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನೆ ಎಂಟು ಮತ್ತು ಒಂಬತ್ತನೇ ತಾರೀಕಿಗೆ ಪಿ ಡಿ ಒ ಪರೀಕ್ಷೆ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿರುವಂಥದ್ದು. First anniversary P D O ಪರೀಕ್ಷೆಗೆ. ಇನ್ನೂ ಅದೆಷ್ಟು ಆನಿವರ್ಸರಿ ಮಾಡ್ಬೇಕು ಅನ್ಕೊಂಡಿದಾರೋ ಕೆ ಪಿ ಎಸ್ ಸಿ ಅವ್ರು ಗೊತ್ತಿಲ್ಲ. ಒಟ್ಟಾರೆಯಾಗಿ ಈಗಾಗಲೇ ಪಿ ಡಿ ಒಗಳ ಕೊರತೆಯಿಂದಾಗಿ ಹಲವಾರು ಗ್ರಾಮ ಪಂಚಾಯಿತಿಗಳಿಗೆ ಬೀಗ ಹಾಕಿ ಕೂಡ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡಿರುವಂತ ಘಟನೆಗಳು ವರದಿಯಾಗಿವೆ. ಎಸ್ಪೆಷಲಿ ಯಾದಗಿರಿ ಜಿಲ್ಲೆಯಲ್ಲಿ, ರಾಯಚೂರು ಮತ್ತೆ ಕಲಬುರಗಿ ಜಿಲ್ಲೆಗಳಲ್ಲಿ, ಸ್ವತಃ ನಮ್ಮ ಪ್ರಿಯಾಂಕ್ ಖರ್ಗೆ ಸಚಿವರ ತವರು ಜಿಲ್ಲೆಯಲ್ಲೇ ಕೂಡ ಹಲವಾರು ಪ್ರತಿಭಟನೆಗಳು ಆಗಿದೆ. ಅಂಡ್ ಅಲ್ಲೂ ಕೂಡ ಸಮಸ್ಯೆ ಇದೆ. ಒಂದೊಂದು ಗ್ರಾಮ, ಎರಡು ಮೂರು ಗ್ರಾಮ ಪಂಚಾಯತ್ ನಡುವೆ ವರ್ಕ್ ಮಾಡುವಂಥದ್ದು. ಇತ್ತೀಚೆಗೆ ಒಂದು ಆ ಚಿತ್ರ ಘಟನೆ ಕೂಡ ನೋಡಿದ್ರಿ. ಏನಂತಂದ್ರೆ ಪ್ರೊಬೇಷನರಿ I A S ಅಧಿಕಾರಿಯನ್ನ P D O ಹುದ್ದೆಗೆ ನೇಮಕ ಮಾಡಿರುವಂಥದ್ದು. ಯಾಕಾಗುತ್ತೆ ಇವೆಲ್ಲ ಅಂತಂದ್ರೆ, ಒಂದು ಟ್ರೈನಿಂಗ್ ಸಮಯದಲ್ಲಿ ಅವ್ರಿಗೆ ಎಲ್ಲಾ ರೀತಿಯ ಹುದ್ದೆಗಳ ನಿರ್ವಹಣೆ ಕೊಡಬೇಕು ಒಂದು, ಇನ್ನೊಂದು ಈ ರೀತಿ ಕೊರತೆ ಕೂಡ ತುಂಬಾ ಎದುರಿಸ್ತಾ ಇದಾವೆ ಗ್ರಾಮ ಪಂಚಾಯತ್ಗಳು. ಅಂಡ್ ಗ್ರಾಮೀಣ ಮಟ್ಟ ಗ್ರಾಮ ಮಟ್ಟದಲ್ಲಿ ಏನೇ ಕೆಲಸ ಆಗ್ಬೇಕಾಗಿದ್ರು ದಿನನಿತ್ಯ ಪಂಚಾಯತಲ್ಲಿ ಪಿ ಡಿ ಒಗಳು ಹಾಜರಿರ್ಬೇಕು. ಪ್ರತಿಯೊಂದು ಕೆಲಸಕ್ಕೂ ಕೂಡ ಗ್ರಾಮಸ್ಥರು ಬರ್ತಾ ಇರ್ತಾರೆ. ಜಾಬ್ ಕಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಉದ್ಯೋಗ ಖಾತ್ರಿ ಯೋಜನೆಗಳು, ಯಾವ್ದಾದ್ರು ಯೋಜನೆಗಳು ಹಳ್ಳಿಯಲ್ಲಿ ಪ್ರತಿಯೊಂದು ಕೂಡ ಜಾರಿಗೆ ಪಿ ಡಿ ಒಗಳ ಸಹಿ ಬೇಕಾಗಿರುತ್ತೆ, ಇನ್ನೇನೋ ಬೇಕಾಗಿರುತ್ತೆ. ಹಾಗಾಗಿ ಪಿ ಡಿ ಒಗಳೇ ಇಲ್ಲ ಅಂತಂದ್ರೆ ಪಂಚಾಯತಿಗಳ ಕಾರ್ಯನಿರ್ವಹಣೆಯಲ್ಲಿ ಕಂಪ್ಲೀಟ್ ಆಗಿ ವಿಫಲ ಆಗುತ್ತೆ. ಹಾಗಾಗಿ ಕೆ ಪಿ ಎಸ್ ಸಿ ಈ ಮಂತ್ ಎಂಡಲ್ಲಿ ರಿಸಲ್ಟ್ ಅನ್ನ ಅಂದ್ರೆ ಪ್ರಾವಿಷನಲ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಇದೆ. ಇನ್ ಕೇಸ್ ಈ ಮಂತ್ ಆಗಿಲ್ಲ, ತಡ ಆಯ್ತು ಅಂದ್ರೆ ಜನವರಿ ತಿಂಗಳ ಮೊದಲ ವಾರದಲ್ಲೇ ಕೆ ಪಿ ಎಸ್ ಸಿಗೆ ಎಲ್ಲ ಒಂದು ಆಯ್ಕೆ ಆಗಿರುವಂತಹ ಆಸ್ಪಿರೆಂಟ್ಸ್ ಹೋಗಿ ಮನವಿಯನ್ನ ಕೊಡಬೇಕಾಗಿ ವಿನಂತಿ. ಯಾಕೆ ಅಂತಂದ್ರೆ ಇದು ಮತ್ತಷ್ಟು ಡಿಲೇ ಆದ್ರೆ ಈಗ ಕಾಯ್ತಾ ಇರುವಂತವರಿಗೆ ಸಮಯ ಹೋಗುತ್ತೆ. ಈಗಾಗಲೇ ಕೆ ಪಿ ಎಸ್ ಸಿಯ ಹಲವಾರು ಆಯ್ಕೆ ಪಟ್ಟಿಗಳು ರದ್ದಾಗ್ತಾ ಇವೆ. ನೀವು ನೋಡಿದ್ರೆ ಇತ್ತೀಚೆಗಷ್ಟೇ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಆಗಿ ಎಲ್ಲ ಆಗಿ ಇನ್ನೇನು ಲಿಸ್ಟ್ ಬಿಡಬೇಕು, ನೋಟಿಫಿಕೇಶನ್ ಕ್ಯಾನ್ಸಲ್ ಆಯ್ತು. ಗ್ರೂಪ್ ಬಿದು ಕೂಡ ಆಲ್ರೆಡಿ ಲಿಸ್ಟ್ ಬಿಟ್ಟಿದ್ದಾರೆ ಈಗ. ಬಟ್ ಅದಕ್ಕೆ ಸಮಸ್ಯೆ ಏನಿಲ್ಲ ಸದ್ಯಕ್ಕೆ, ನನಗೆ ಸಮಸ್ಯೆ ಯಾವುದೂ ಇಲ್ಲ. ಬಟ್ ಯಾವ ಸಮಯದಲ್ಲಿ ಏನ್ ಮಾಡ್ತಾರೆ ಈ ಸರ್ಕಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಆಯ್ಕೆ ಪಟ್ಟಿಯನ್ನ ಬಿಟ್ಟು ಅಭ್ಯರ್ಥಿಗಳಿಗೆ ನೀವು ಇನ್ನು ಪ್ರಾವಿಷನ್ ಲಿಸ್ಟ್ ಬಿಟ್ಟ ಮೇಲೆ ಮತ್ತೆ ಫೈನಲ್ ಲಿಸ್ಟ್ ಬಿಡೋಕೆ ಎಷ್ಟು ಟೈಮ್ ಟೈಮ್ ತೆಗೆದುಕೊಳ್ತೀರಾ. ಆಮೇಲೆ ಆರ್ಡರ್ ಕಾಪಿ ಕೊಟ್ಟು ಸಿಂಧುತ್ವ ಎಲ್ಲ ಮುಗಿಸೋಷ್ಟರಲ್ಲಿ ಈಗ ಸಿ ಟಿ ಎ ಕತೆ ನೋಡಿದ್ರೆ ಅಲ್ಲಿಗೆ ಬಂದು ನಿಂತಿದೆ ಅಂತ. ಈ ರೀತಿ ಆಗಬಾರ್ದು. ಒಂದೊಂದು ನೇಮಕಾತಿ ಕಂಪ್ಲೀಟ್ ಆಗಕ್ಕೆ ಅಟ್ಲೀಸ್ಟ್ ಒಂದು ಟೈಮ್ ಲಿಮಿಟ್ ಅನ್ನೋದನ್ನ K P S C set ಮಾಡಬೇಕು ಅಂತ ನಾವೇ ಹೇಳ್ತೀವಿ. ಬಟ್ ಕೆ ಪಿ ಎಸ್ ಸಿ ಅವ್ರು ಯಾವತ್ತೂ ಮಾಡಲ್ಲ ಅದನ್ನ. ಹಂಗೇನಾದ್ರು ಮಾಡ್ಬಿಟ್ರೆ ಅದೊಂದು ಇತಿಹಾಸ ಆಗ್ಬಿಡುತ್ತೆ. ಬಟ್ ಸರ್ಕಾರದಲ್ಲಿ ಸಚಿವರು ನಿನ್ನೆ ಸದನದಲ್ಲಿ ದೊಡ್ಡ ದೊಡ್ಡದಾಗಿ ರೋಷಾವೇಶದಲ್ಲಿ ಮಾತಾಡ್ತಾರೆ ಶಿಕ್ಷಣ ಸಚಿವರು, ಸೋಷಿಯಲ್ ಮೀಡಿಯಾದಲ್ಲಿ ಹಂಗಂತಾರೆ ಹಿಂಗಂತಾರೆ ಅಂತ. ನೀವು ಕರಿ ಸರಿಯಾಗಿ ಕೆಲಸ ಮಾಡಿದ್ರೆ ಯಾರು ಯಾಕೆ ಅನ್ನಕ್ ಹೋಗ್ತಾರೆ. ಒಂದು ನೇಮಕಾತಿಯನ್ನ ಪೂರ್ಣಗೊಳಿಸೋದಕ್ಕೆ ಎರಡು ವರ್ಷ ಮೂರು ವರ್ಷ K P S C time ತೆಗೆದುಕೊಳ್ತಾರೆ. ನೀವು ನೇಮಕಾತಿ ಮಾಡೋದಕ್ಕೆ ಟೈಮ್ ತೆಗೆದುಕೊಳ್ತಿದ್ರು. ಹೊಸ ರೆಕ್ರೂಟ್ಮೆಂಟ್ಗಳೇ ಇಲ್ಲ. ಅಟ್ಲೀಸ್ಟ್ ಹಳೆಯ ಆಗಿರುವಂಥ ಎಕ್ಸಾಮ್ಸ್ಗಳಾದರೂ ಸರಿಯಾಗಿ ಫಲಿತಾಂಶವನ್ನು ಬಿಡಿ. ಬರೀ ನೋಟಿಫಿಕೇಶನ್ ರದ್ದು, ಒಳ ಮೀಸಲಾತಿ ಅನ್ವಯಿಸಿ ಅನ್ನೋ ಒಂದು ಕೆಲವೊಂದಿಷ್ಟು ರೀಸನ್ಸ್ ಹೇಳ್ತಾ ಇದ್ರ, ಅದನ್ನ ತಪ್ಪಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ. ಹಂಗಂತ ಅದನ್ನ ಒಂದು ಟೈಮ್ ಫಿಕ್ಸ್ ಮಾಡಿ, ಹೌದು ಓಕೆ ನಾವು ಈ ನೋಟಿಫಿಕೇಶನ್ ಏನ್ ಮಾಡಿದೀವಿ, ಹೊಸದಾಗಿ ಈ ಟೈಮಲ್ಲಿ ಮಾಡ್ತೀವಿ ಅನ್ನೋ ಒಂದು ಭರವಸೆನಾದ್ರೂ ಆಸ್ಪಿರೆಂಟ್ಸ್ಗಳಿಗೆ ಕೊಟ್ರೆ ನೆಮ್ಮದಿಯಾಗಿ ಅವ್ರು ಓದ್ಕೊಳ್ತಾರೆ. ಈಗ ಆಲ್ರೆಡಿ ಲ್ಯಾಂಡ್ ಸರ್ವೆ ಅಂತೂ ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ, ಎಕ್ಸಾಮ್ ಫೀಸ್ ಕಟ್ಟಿದ್ರು, ಎಕ್ಸಾಮ್ ಬರೀಬೇಕು, ಈ ಎಕ್ಸಾಮು ಇಲ್ಲ, ಈಗ ನೋಟಿಫಿಕೇಶನು ಇಲ್ಲ. ಸೊ ಇದು KPSC ಅನ್ನೋ ಒಂದು ಸಂಸ್ಥೆ ನಮ್ಮ ರಾಜ್ಯಕ್ಕೆ ಶಾಪದ ರೀತಿ ಆಗ್ಬಿಟ್ಟಿದೆ. ಒಂದು ನೇಮಕಾತಿ ಪ್ರಕ್ರಿಯೆಯನ್ನ ಒಂದು ಸಮಯ ಮಿತಿಯೊಳಗೆ, ಒಂದು ಟೈಮ್ ಲಿಮಿಟ್ ಒಳಗೆ ಮುಗಿಸ್ಕೊಡಕ್ ಅವ್ರ ಕೈಲಂತೂ ಆಗ್ತಾ ಇಲ್ಲ. ಎಕ್ಸಾಮ್ಸ್ಗಳು ಕೂಡ ಪಾರದರ್ಶಕವಾಗಿ ನಡೆಯಲ್ಲ. ಒಟ್ಟಾರೆ KPSC ಗೆ, KPSC ಪರೀಕ್ಷೆಗಳಿಗೆ ಓದುವಂತರು ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಹಾಗಾಗಿ ಪಿ ಡಿ ಒ ಮತ್ತು ಇನ್ನು ಯಾವ್ದ್ಯಾವ್ದು ಪೆಂಡಿಂಗ್ ಇದೆ, ಗ್ರೂಪ್ ಇದೆ, ಎಲ್ಲವೂ ಕೂಡ ವೇಗವಾಗಿ ಪ್ರೊಸೆಸ್ಗಳನ್ನ ಕ್ವಿಕ್ ಆಗಿ ಮಾಡಬೇಕು. ಒಟ್ಟಾರೆಯಾಗಿ ಪಿ ಡಿ ಒ ಆಸ್ಪಿರೆಂಟ್ಸ್ಗಳಿಗೆ ಒಂದು ಕಿವಿ ಮಾತು, ಈ ತಿಂಗಳ ಕೊನೆಯಷ್ಟರಲ್ಲಿ ಪ್ರಾವಿಷನ್ ಲಿಸ್ಟು ಇನ್ನೇನು ಮೀಟಿಂಗ್ ಮಾಡ್ತಾರಂತ ಮಾಡಿ ಅವೆಲ್ಲ ಮಾಡಿ ಬಿಡುವಂಥ ಸಾಧ್ಯತೆ ಇದೆ. ತಡ ಆದರೆ ಖಂಡಿತವಾಗಿ ಮತ್ತೆ ರಿಕ್ವೆಸ್ಟ್ ಕೊಡುವಂಥದ್ದು ಆಗುತ್ತೆ. ತಡ ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಬೇಡಿಕೆ. ಯಾಕಂದ್ರೆ ಇವರು ಸರ್ಕಾರದ ಮತ್ತು ಸಚಿವರು ದಿನಕ್ಕೊಂದೊಂದು ಸಮಸ್ಯೆಗಳನ್ನ ತಂದು ಸರ್ಕಾರದ ಮುಂದೆ ಇಡ್ತಾರೆ. ಹಾಗಾಗಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನೊಂದ್ ಕಡೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಈಗ ಆಕ್ಟ್ ಅನ್ನ ಕ್ವಶನ್ ಮಾಡಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಕೆ ಎಸ್ ಕೂಡ ಐವತ್ತಾರು ಪರ್ಸೆಂಟ್ ಮೇಲೆ ಆಗಿರೋ ನೇಮಕಾತಿ ಇದೆ ರೋಸ್ಟರ್ದು, ಅದನ್ನು ಕ್ವಶನ್ ಮಾಡಿದ್ದಾರೆ. ಈ ರೀತಿ ನಡೀತಾ ಇದಾವೆ. ಹಾಗಾಗಿ ಪರೀಕ್ಷೆ ಬರೆದಂತವರಿಗೆ ಪ್ರಾಮಾಣಿಕವಾಗಿ ಅವರಿಗೆ ನ್ಯಾಯ ಸಿಗ್ಬೇಕು. ಅಂಡ್ ಪ್ರತಿ ಬಾರಿ ಕೂಡ ಸಮಸ್ಯೆಗಳಾಗ್ತಾನೆ ಇದ್ರೆ ಪರೀಕ್ಷೆ ಬರೆಯುವಂತ ಆಸ್ಪಿರೆಂಟ್ಸ್ಗಳಿಗೆ ನಂಬಿಕೆ ಉಳಿಯಲ್ಲ. ಆಲ್ರೆಡಿ ಕೆ ಎಸ್ ವಿಚಾರದಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗಿತ್ತು, ಬಟ್ ಅದನ್ನ ನೀವು ಯಾವುದೇ ರೀತಿ ಕಾರಣಕ್ಕೂ ಮಾಡಲಿಲ್ಲ. ತುಂಬಾ ಜನ ಆಸ್ಪಿರೆಂಟ್ಸ್ ಬೀದಿಗಿಳಿದು ಹೋರಾಟ ಮಾಡಿದ್ರು ರಿನೋಟಿಫಿಕೇಶನ್ಗೋಸ್ಕರ, ಬಟ್ ಅದನ್ನ ಮಾಡಲಿಲ್ಲ. ಎಲ್ಲಿ ತಪ್ಪಿ ಇಲ್ವೋ ಅಂಥವುಗಳನ್ನೆಲ್ಲ ತೆಗೆದುಕೊಂಡು ಬಂದು ನೀವು ಮರು ಅಧಿಸೂಚನೆಗೆ ಒಳಪಡಿಸ್ತಾ ಇದ್ದೀರಾ. ಎಲ್ಲಿ ತಪ್ಪಾಗಿತ್ತು, ಎಲ್ಲಿ ಸಮಸ್ಯೆಗಳಿತ್ತು ಅದನ್ನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಟ್ಟಾರೆ ಸರ್ಕಾರ ತಮಗೆ ಹೆಂಗ್ ಬೇಕು ಅನುಕೂಲವಾಗಿ ಹಂಗ್ ಮಾಡ್ಕೊಂಡು ಹೋಗ್ತಾ ಇದೆ. ಅಂಡ್ ಇದನ್ನ ಇದಕ್ಕೆ ಸಂಬಂಧಪಟ್ಟಾಗ ಅಧಿವೇಶನದಲ್ಲೂ ಕೂಡ ಇನ್ನೂ ಹಲವಾರು ಪ್ರಶ್ನೆಗಳು ಕೇಳಲ್ಪಡುತ್ತೆ. ಎಸ್ಪೆಷಲಿ ರೆಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ, ಖಾಲಿ ಇರುವ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಎಲ್ಲ ಡೀಟೇಲ್ಸು ಈ ಒಂದು ಅಧಿವೇಶನ ಮುಗಿಯೋಷ್ಟರಲ್ಲಿ ನಿಮ್ಮ ಕೈ ಸೇರುತ್ತೆ. ಅಂಡ್ ಯಾರೆಲ್ಲ ಈ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ನೋಟಿಫಿಕೇಶನ್ ವಿಚಾರದಲ್ಲಂತೂ ನಾವು ನಾನಂತೂ ಪರ್ಸ್ನಲಿ ಭರವಸೆ ಕೊಡುವಂಗೆ ಇಲ್ಲ, ಇಂಥ ದಿನ ಇಂಥ ಕ್ಷಣ ಅಂತ. ಯಾಕಂದ್ರೆ ಸರ್ಕಾರದ ನಿರ್ಧಾರಗಳೇ ಹಂಗಿವೆ. ಅಂಡ್ ಹೋರಾಟದ ವಿಷಯದಲ್ಲಿ ಇನ್ನೇನು ಧಾರವಾಡದಲ್ಲಿ ಹೋರಾಟ ಇದೆ ನಾಳೆ. ಸೊ ಅದಕ್ಕೆ ಸಂಬಂಧಪಟ್ಟಾಗ ನಾನು ಇನ್ನೊಂದು ವಿಡಿಯೋ ಮೂಲಕ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.